ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಹಾವುಗಳು ಮನೆ ಹತ್ರ ಆಗಲಿ ಅಥವಾ ತೋಟದ ಹತ್ರ ಆಗಲಿ ಹೊಲದ ಹತ್ರ ಆಗಲಿ ಅವುಗಳು ಕಾಣ್ತಾನೆ ಇರುತ್ತೆ. ಅದನ್ನು ಓಡಿಸ್ಬೇಕಂದ್ರೆ ನಾವು ಸಿಂಪಲ್ ಆದ ಒಂದು ಐಡಿಯಾ ಉಪಯೋಗಿಸಿದ್ರೆ ಸಾಕು, ಈ ತೈಲ ಇದ್ದರೆ ಸಾಕು, ಅವು ಪಾಡಿಗೆ ಅವೇ ಓಡುತ್ತೆ. ಆದರೆ ಅವುಗಳನ್ನು ಯಾವುದೇ ಕಾರಣಕ್ಕೂ ಸಾಯಿಸೋದಕ್ಕೆ ಹೋಗಬೇಡಿ. ಈ ತೈಲವನ್ನು ಇಟ್ಟರೆ ಸಾಕು. ಅದು ಯಾವ ತೈಲ ಅಂತಲೂ ತಿಳಿಸ್ಕೊಡ್ತೀನಿ. ಭಾರತದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜಾತಿಯ ಹಾವುಗಳಿವೆ ಸ್ನೇಹಿತರೆ. ಇವುಗಳಲ್ಲಿ ಐವತ್ತು ಜಾತಿಯ ಹಾವುಗಳು ಮಾತ್ರ ಅತ್ಯಂತ ವಿಷಕಾರಿಯಾಗಿರುತ್ತೆ. ಆದರೆ ಈ ಒಂದು ತೈಲ ಇರಿಸೋದ್ರಿಂದ ಹಾವುಗಳು ನಿಮ್ಮ ಸಮೀಪ ಕೂಡ ಸುಳಿಯಲ್ಲ. ಅದು ಯಾವ ತೈಲ ಅಂತಲೂ ತಿಳಿಸ್ಕೊಡ್ತೀನಿ. ಹಾವುಗಳು ಸಹ ಎಲ್ಲ ಜೀವಿಗಳಂತೆ ಅದೊಂದು ಜೀವಿ. ಆದರೆ ತಮ್ಮ ತಂಟೆಗೆ ಬಂದವರನ್ನು ಹಾವು ಬಿಡಲ್ಲ ಎಂಬ ಮಾತಿದೆ. ಹಾಗಾದರೆ ಹಾವುಗಳ ಸನಿಹ ಯಾರು ಹೋಗಲು ಇಷ್ಟಪಡಲ್ಲ. ಅದು ವಿಷಕಾರಿ ಜೀವಿಯಾಗಿರುವ ಕಾರಣ ಹಾವು ಕಂಡರೆ ಎಲ್ಲರೂ ಓಡಿ ಹೋಗ್ತಾರೆ. ಒಂದಿಷ್ಟು ಜನರು ಹಾವು ಕಾಣಿಸಿದಂತೆ ಅದನ್ನು ಕೊಲ್ಲಲು ಮುಂದಾಗ್ತಾ ಇರ್ತಾರೆ. ಇದು ನಮ್ಮ ಸುತ್ತಮುತ್ತ ಹಾವು ರಕ್ಷಣೆ ಮಾಡೋರು ಇರ್ತಾರೆ. ಮನೆಗಳಲ್ಲಿ ಹಾವು ನುಗ್ಗಿದ್ರೆ ಕೂಡಲೇ ನೀವು ಉರುಗ ರಕ್ಷಣೆಗೆ ಕರೆ ಮಾಡಿದ್ರೆ ಸಾಕು, ಉರುಗ ರಕ್ಷಕರು ಹಾವನ್ನು ರಕ್ಷಿಸಿ ಸುರಕ್ಷಿತ ಸ್ಥಳಕ್ಕೂ ಕೂಡ ಬಿಡ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಕೊಲ್ಲೋದಿಕ್ಕೆ ಹೋಗಬೇಡಿ. ಅದರ ರಕ್ಷಕರಿರ್ತಾರೆ, ಅದನ್ನು ಕರೆದ್ರೆ ಸಾಕು, ಅವರು ಬಂದು ಅದನ್ನು ಹಿಡ್ಕೊಂಡೋಗಿ ಕಾಡಿಗೆ ಬಿಡೋದಾಗಲಿ ಅಥವಾ ಅದನ್ನು ಸುರಕ್ಷಿತ ಸ್ಥಳಕ್ಕೆ ಬಿಡ್ತಾರೆ. ಇನ್ನು ನಮ್ಮ ಭಾರತದಲ್ಲಂತೂ ಹಾವುಗಳನ್ನು ದೇವತೆಗಳಾಗಿ ಕೂಡ ನಾವು ಪೂಜಿಸ್ತೀರಿ. ನಾಗರಾಜ, ನಾಗರಾಣಿ ಹೀಗೆ ಹಲವು ಹೆಸರುಗಳಿಂದ ನಾವು ಕರೀತಾ ಇರ್ತೀರಿ. ಇಷ್ಟು ಮಾತ್ರ ಅಲ್ಲದೆ ಸರ್ಪ ದೋಷದ ಬಗ್ಗೆನೂ ನಮ್ಮ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ಕೂಡ ಉಲ್ಲೇಖ ಇದೆ. ಎಷ್ಟೋ ಭಯ ಪಡುತ್ತಾ ಇದ್ರೂ ಕೂಡ ಅಷ್ಟೇ ಹಾವುಗಳನ್ನು ನಾವು ಪೂಜಿಸ್ತಾ ಇರ್ತೀರಿ. ಈಗ ನಮಗೆ ನಾಗರ ಪಂಚಮಿ ಬಂದರೆ ಸಾಕು, ನಾವು ಎಲ್ಲರೂ ವಿಜೃಂಭಣೆಯಿಂದ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಾ ಇರ್ತೀರಿ. ಹುತ್ತಗಳಿಗೋಗಿ ಅಲ್ಲಿ ಹಾಲನ್ನು ಎರೆದು ಪೂಜೆ ಮಾಡೋದು, ನಾಗರ ಕಟ್ಟೆಯನ್ನು ಸುತ್ತೋದು, ಅಭಿಷೇಕವನ್ನು ಮಾಡೋದು, ಈ ರೀತಿಯಾಗಿ ನಾವು ಮಾಡ್ತಾ ಇರ್ತೀರಿ. ಇನ್ನು ಹಾವುಗಳು ಯಾರಿಗೂ ತೊಂದರೆನ ಉಂಟು ಮಾಡಲ್ಲ. ಕೆಲವೊಮ್ಮೆ ಏನಾದರೂ ನೀವು ಜನಸಂದಣಿ, ಜನ ತುಂಬ ಇರೋ ಸ್ಥಳಗಳಿಗೆ ಏನಾದರೂ ಆಗಮಿಸಿದ್ರೆ ಅದು ಆತಂಕವನ್ನು ಸೃಷ್ಟಿ ಮಾಡುತ್ತೆ ಹೊರತು ಯಾರಿಗೂ ತೊಂದರೆ ಕೊಡಲ್ಲ. ಸಾಮಾನ್ಯವಾಗಿ ಕೆಲವೊಮ್ಮೆ ಹಾವುಗಳು, ಚೇಳುಗಳು ಈ ಥರ ಮನೆಗಳಿಗೆ ಬರ್ತವೆ. ಅದು ಯಾಕೆ ಬರುತ್ತೆ ಅಂದರೆ ಆ ಆಹಾರವನ್ನು ಹುಡುಕುತ್ತಾ ಮನೆಗೆ ಬರ್ತವೆ. ಇನ್ನು ಮನೆಗಳಲ್ಲಿ ನಾವು ಗಿಡಗಳನ್ನು ಬೆಳೆಸ್ಕೊಳ್ಳೋದು, ಮನೆ ಹತ್ರ ನಾವು ಮರಗಳನ್ನು ಬೆಳೆಸ್ಕೊಂಡಿರ್ತೀರಿ. ಇನ್ನು ಕೃಷಿ ಜೀ ನೀವು ಜಮೀನುಗಳಲ್ಲೂ ಕೂಡ ಹಾವುಗಳು ಕಂಡು ಬರ್ತವೆ. ಹೊಲಗಳಲ್ಲಿ ಹಾವುಗಳು ಇದ್ದಲ್ಲಿ ಅದು ಇಲಿಗಳನ್ನು ಕೊಲ್ಲುವ ಮೂಲಕ ನಮಗೆ ಸಹಾಯ ಕೂಡ ಮಾಡುತ್ತೆ. ಹಾಗಾಗಿ ಹಾವನ್ನು ಯಾರಾದರೂ ನೋಡಿದ ತಕ್ಷಣ ಅದನ್ನು ಕೊಲ್ಲೋದು, ಅದನ್ನು ಸಾಯಿಸೋದನ್ನು ಮಾಡೋಕ್ಕೆ ಹೋಗಬೇಡಿ. ಅಷ್ಟೇ ಅಲ್ಲದೆ ಇನ್ನು ಹಾವಿನ ವಿಷವನ್ನು ಕೂಡ ಸಂಗ್ರಹಿಸಿ ಔಷಧಿಯಾಗಿಯೂ ನಾವು ಬಳಕೆ ಮಾಡ್ತಾ ಇರ್ತೀರಿ. ಇದೇ ಕಾರಣಕ್ಕೆ ಈ ಹಿಂದೆ ಹಾವುಗಳನ್ನು ಮಾರಣ ಹೋಮ ಕೂಡ ನಡೀತಾ ಇತ್ತು. ಇದು ಕಠಿಣ ಕಾನೂನು ಬಂದಿರೋ ಕಾರಣ ಹಾವುಗಳ ಮಾರಣ ಹೋಮ ಕೂಡ ಕಡಿಮೆ ಆಗಿದೆ. ಇನ್ನು ವಿದೇಶದಲ್ಲಿ ಔಷಧಿಗಾಗಿ ಹಾವುಗಳ ಸಾಕಾಣಿಕೆ ಕೂಡ ಮಾಡ್ತಾ ಇರ್ತಾರೆ.
ಕಾಡುಗಳಲ್ಲಿ ಅತ್ಯಂತ ವಿಷಕಾರಿ ಹಾವುಗಳು ಕೂಡ ವಾಸಿಸ್ತಾ ಇರ್ತವೆ. ಇನ್ನು ಭಾರತದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜಾತಿಯ ಹಾವುಗಳಿವೆ. ಇವುಗಳಲ್ಲಿ ಐವತ್ತು ಜಾತಿಯ ಹಾವುಗಳು ಅತ್ಯಂತ ವಿಷಕಾರಿ ಅಂತಲೇ ಹೇಳ್ಬೋದು. ಹಾವುಗಳು ಭೂಮಿಯ ಮೇಲೆ ಮಾರಣಾಂತಿಕ ಜೀವಿಗಳಲ್ಲಿ ಒಂದಾಗಿದೆ. ಇದು ಯಾರನ್ನಾದರೂ ಕಚ್ಚಬಹುದು. ಪ್ರಪಂಚದಾದ್ಯಂತ ಎರಡು ಸಾವಿರದ ಐನೂರರಿಂದ ಮೂರು ಸಾವಿರ ಜಾತಿಯ ಹಾವುಗಳು ಕೂಡ ಕಂಡುಬರ್ತವೆ. ಹಾವುಗಳ ಬಗ್ಗೆ ವಿಶೇಷ ಅಧ್ಯಯನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಹಾವುಗಳನ್ನು ಹೊಡೆದು ಹಿಡಿಯುವುದಕ್ಕಿಂತ ಓಡಿಸುವುದೇ ಅವುಗಳಿಗೆ ಪಾರಾಗಲು ಉತ್ತಮ ಮಾರ್ಗ ಅಂತಲೇ ಹೇಳ್ಬೋದು. ಅಥವಾ ನೀವು ಉರಗ ತಜ್ಞರನ್ನು ಹೇಳಿ ಅವರನ್ನು ಕರೆಸಿ ಕೂಡ ಹಾವುಗಳನ್ನು ಹಿಡಿಸೋದು, ಅಥವಾ ನೀವು ಅವುಗಳನ್ನು ನೋಡಿದ್ರೆ ತಾಳ್ಮೆಯಿಂದ ಅದನ್ನು ರಕ್ಷಣೆ ಮಾಡಿ ಅದನ್ನು ನೀವು ಉರಗ ತಜ್ಞರಿಗೆ ನೀವು ಕೊಡ್ಬೋದು, ಇಲ್ಲ ಸುರಕ್ಷಿತ ಸ್ಥಳಕ್ಕೂ ಕೂಡ ಕೊಡ್ಬೋದು. ಯಾವುದೇ ಕಾರಣಕ್ಕೂ ಭಯಪಟ್ಟು ಅದಕ್ಕೆ ಹೊಡೆಯೋದಾಗಲಿ, ಅದಕ್ಕೆ ಹಾನಿ ಮಾಡೋದಾಗಲಿ, ಅಥವಾ ಅದು ನಮ್ಮನ್ನು ಕಚ್ಚೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ಉರಗ ತಜ್ಞರನ್ನು ನೀವು ಕರೆದು ಅದನ್ನು ಕಳಿಸ್ಬೋದು. ಸ್ವಲ್ಪ ತಾಳ್ಮೆ ಇದ್ದರೆ ಸಾಕು. ಮನೆಗಳಲ್ಲೇನಾದರೂ ಹಾವುಗಳು ಬರದಂತೆ ಕಿಟಕಿಗಳು, ಬಾಗಿಲುಗಳು ಭದ್ರವಾಗಿ ಹಾಕ್ಕೊಳ್ಬೇಕು. ಆದರೆ ರೈತರು ರಾತ್ರಿ ಕೃಷಿ ಭೂಮಿಯಲ್ಲಿ ಕಳೀತಾರೆ. ಈ ವೇಳೆ ರೈತರಿಗೂ ಹಾವುಗಳ ಭಯ ಇದ್ದೇ ಇರುತ್ತೆ. ಅದಕ್ಕಾಗಿ ರೈತರು ತಮ್ಮ ಬಳಿ ಹಾವು ಬರದಂತೆ ಈ ಒಂದು ತೈಲವನ್ನು ಬಳಕೆ ಮಾಡ್ತಾ ಇರ್ತಾರೆ. ಈ ತೈಲ ಬಳಸಿದ್ರೆ ಸಾಕು, ಹಾವುಗಳು ಸಮೀಪನೇ ಬರಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಉತ್ತರ ಭಾರತದ ರೈತರು ಈ ತೈಲವನ್ನು ಬಳಕೆ ಮಾಡಿದ್ದಾರೆ. ಇನ್ನು ಅದು ಯಾವ ತೈಲ ಅನ್ನೋದಾದರೆ ಸಾಸಿವೆ ಎಣ್ಣೆಯನ್ನು ಬಳಸ್ತಾರೆ ರೈತರು. ಸಾಸಿವೆ ಎಣ್ಣೆಯನ್ನು ಬಳಸಿ ದೀಪ ಹಚ್ಚೋದ್ರಿಂದ ಸಾಸಿವೆ ಎಣ್ಣೆಯನ್ನು ಸುಟ್ಟು ವಾಸನೆಯಿಂದ ಹಾವುಗಳು ದೂರ ಹೋಗ್ತವೆ. ಹಾಗಾಗಿ ನಿಮ್ಮ ಮನೆ ಹತ್ರ ಏನಾದರೂ ಹಾವುಗಳಿದೆ ಅಂದರೆ ನೀವು ಒಂದು ದೀಪವನ್ನು, ಸಾಸಿವೆ ಎಣ್ಣೆಯನ್ನು ಸುಡೋದಾಗಲಿ, ಒಂದು ದೀಪವನ್ನು ಹಚ್ಚೋದಾಗಲಿ ಈ ರೀತಿ ಮಾಡಿದ್ರೆ ನಿಮ್ಮ ಮನೆ ಹತ್ರ ಹಾವುಗಳು ಬರೋದೇ ಇಲ್ಲ, ಅದರಿಂದ ಓಡಿ ಹೋಗ್ತವೆ. ಆ ವಾಸನೆ ಕಂಡ್ರೇ ಅದಕ್ಕೆ ಸಾಸಿವೆ ಎಣ್ಣೆಯ ವಾಸನೆ ಕಂಡ್ರೆ ಆಗಲ್ಲ. ಹಾಗಾಗಿ ನೀವು ತುಂಬಾ ಭಯ ಪಡೋದು ಬೇಡ. ಮನೆ ಹತ್ರ ಹಾವಿದೆ ಅನ್ನೋರು ಅಥವಾ ಹೊಲದಲ್ಲಿ ಹಾವಿದೆ, ತೋಟದಲ್ಲಿ ಹಾವಿದೆ ಅನ್ನೋರು ಒಂದು ದೀಪವನ್ನು ಹಚ್ಚಿದ್ರೆ ಸಾಕು, ಹಾವು ನಿಮ್ಮ ಹತ್ರನೂ ಸುಳಿಯಲ್ಲ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋ ನಿಮಗೆ ತುಂಬಾ ಉಪಯೋಗ ಆಗಿದೆ. ಅದರಲ್ಲೂ ರೈತರಿಗೆ ಯಾರಾದರೂ ನೋಡಿದ್ರೆ ಅಥವಾ ರೈತರಿಗೆ ನಿಮ್ಗೆ ಗೊತ್ತಿರೋರಿದ್ದರೆ ಅವರಿಗೆ ಈ ವಿಡಿಯೋನ ತಿಳಿಸಿ, ಅವರೂ ಕೂಡ ಇದರ ಉಪಯೋಗವನ್ನು ಪಡ್ಕೊತಾರೆ. ಯಾಕೆ ಅಂತಂದರೆ ರೈತರಿಗೆ ಅತಿ ಹೆಚ್ಚಾಗಿ ಕಾಣುವಂಥದ್ದು ಈ ಹಾವುಗಳು. ಅವರು ಹೊಲದಲ್ಲಿ ಕೆಲಸ ಮಾಡಬೇಕಂದ್ರೆ, ತೋಟದಲ್ಲಿ ಕೆಲಸ ಮಾಡಬೇಕಂದ್ರೆ ಅವರಿಗೆ ಕಾಣ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ಈ ರೀತಿಯಾಗಿ ಈ ಉಪಾಯವನ್ನು ಮಾಡೋದ್ರಿಂದ ಅದ್ರಿಗೆ ಅವರಿಗೆ ತುಂಬಾ ಒಳ್ಳೆಯದಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋಗೊಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.